ಅವ್ರು ಸೂಸೈಡ್ ಮಾಡ್ಕೋಬೇಕು ಅಂತ ಒಂದು ಸೆಕೆಂಡ್ ಏನು ಬಿಡ್ತಾ ಇಲ್ಲ ಮನೇಲಿ. ಸ್ಟ್ರೋಕ್ ಥರ ಇತ್ತು, ಚೆನ್ನಾಗೇ ಇದ್ದರು, ಗಾಡಿ ಎಲ್ಲ ಓಡಿಸ್ತಾ ಇದ್ರು. ಮತ್ತು ಈಗ ಹೋಗೋ ಹದಿನೈದು ದಿವಸದಿಂದ ಏನಾಯ್ತಂತ ನಮಗೆ ಇದು ಆಗ್ತಾ ಇಲ್ಲ. ಅವ್ರಿಗೆ ಈಗ ಅವರೇ ಸೂಸೈಡ್ ಮಾಡ್ಕೊಂಡಾಗ ನಮ್ಮ ಡೈರೆಕ್ಟಾಗಿ ಎದುರುಗನೇ ಮಾಡ್ತಾರೆ ಆ ಥರ. ಇಲ್ಲಿ ಬಂದಮೇಲೆ ಬೆಳಗ್ಗೆ ನಾಷ್ಟ ಎಲ್ಲ ತಿಂದು ಮತ್ತು ಅರ್ಶಿನ ನೀರು ಸ್ನಾನ ಎಲ್ಲ ಮಾಡಿ ಚೆನ್ನಾಗೇ ಇದ್ದರು. ನಾನು ಕಾರಲ್ಲಿ ಮಲ್ಕೊಂತೀನಿ, ಸ್ವಲ್ಪ ಟಯರ್ಡ್ ಆಗಿದೆ ಅಂತ ಹೋಗಿದ್ದಷ್ಟೇ. ಅಲ್ಲಿ ಹೋಗಿದ್ರೆ ಆಚೆ ಬರೋದು, ಚಾರ್ಜರ್ ಸಿಕ್ಕಿದ್ರೆ ಚಾರ್ಜರ್ ವೈರಲ್ಲೇ ಕತ್ತಿಗೆ ನೇಣು ಹಾಕ್ಕೊಳೋ ಥರ ಗಟ್ಟಿಗೆ ಬಿಗಿಸ್ಕೊಳೋದು. ಮತ್ತು ಎರಡು ಸರಿ ಅಲ್ಲಿ ಕಲ್ಲು ಮೇಲೇ ಬಿದ್ದರು. ಆ ಬಿದ್ದವಾಗ ಬಟ್ಟೆ ಎಲ್ಲ ಹರಿದೋಯ್ತು. ನಾನು ಸರಿ ಕರ್ಕೊಂಬರೋಣ ಅಂತ ಹೋಗಿದ್ದವಾಗ ನನ್ನ ಎದುರುಗನೇ ಬಿದ್ದೋಗ್ಬಿಟ್ರು. ಹುಡುಗರು ಇದ್ದರು ಹಿಡ್ಕಂದ್ರು. ಆಮೇಲೆ ಅಲ್ಲಿಂದ ಬಂದು ಇಲ್ಲಿ ಮಲಗೇ ಇದ್ರು. ಇಲ್ಲಿ ಪೂಜೆ ಕುತ್ಕೊಂಡಿದ್ರು. ನಾವು ಪೂಜೆ ಕುತ್ಕೊಂಡಿದ್ದವಾಗ ಆವಾಗ ಹೋಗ್ಬೇಕು ಹೋಗ್ಬೇಕು ಅಂತ ಇದು ಮಾಡಿದ್ರು. ನಾವು ಬಿಟ್ಟಿಲ್ಲ, ಅಲ್ಲೇ ಗಟ್ಟಿಗೆ ಇಟ್ಕೊಂಡಿದ್ರಿ. ಆಮೇಲೆ ಊಟ ಮಾಡ್ಸಕ್ಕಂತ ಕರ್ಕೊಂಡೋದ್ರು, ಶುಗರೆಲ್ಲ ಇದೆ ಅಂತ ಹೇಳ್ಬಿಟ್ಟು. ಆಮೇಲೆ ಅಲ್ಲಿ ಊಟ ಮಾಡಿ ಮಾಡಿಸಿ, ನನಗೆ ಬೇಡ, ನಾನು ನಿಮ್ಮ ಮನೆಗೆ ಹೋದರೆ ನಾನು ಇರಲ್ಲ, ನಾನು ಅಲ್ಲೇ ಹೋಗೋಣ ವೈಟ್ ಫೀಲ್ಡ್ಗೆ ನಮ್ಮ ಮನೆಗೆ ಅಂತ ಹೇಳ್ತಾಯಿದ್ರು. ಆಯಿತು ಅಲ್ಲೇ ಕರ್ಕೊಂಡು ಹೋಗ್ತೀನಿ, ನೀನು ಊಟ ಮಾಡು ಅಂತ ಹೇಳಿದೆ. ಆಯಿತು ನಾನು ಊಟ ಮಾಡ್ತೀನಿ, ಸ್ವಲ್ಪ ನೀರು ತಗೋಬಾ ಅಂತ ಹೇಳಿದ್ರು. ಹೋಗ್ಬೇಕಾದ್ರೇ ಏನು ಹೇಳಿದ್ರು, ನಾನು ಕರ್ಕೊಂಡೋಗಿ ಸುಮ್ಮನೆ ಅವ್ರ ಹತ್ರ ಇವ್ರ ಹತ್ರ ಒಂದು ಇದು ಮಾಡಿದ್ರೆ ಇದಾತೈತೆ, ಜನ ಒಂಥರ ಆಡ್ಕೊಂತಾರೆ, ನನಗೆ ಕರ್ಕೊಂಡೋಗಿ ನಮ್ಮ ಗಾಂಧಿಪುರದಲ್ಲೇ ಒಬ್ಬರು ಡಾಕ್ಟ್ರ್ ಇದ್ದರು ಮುಸ್ತಫಾ ಅಂತ, ಅವ್ರ ಹತ್ರ ಒಂದು ಇಂಜೆಕ್ಷನ್ ಕೊಡಿಸ್ಬಿಡು, ನಾನು ಹೋಗ್ಬಿಡ್ತೀನಿ, ಏನು ಇದಿರಲ್ಲ ನನಗೆ, ಅವಾಗ ನಿನಗೂ ಏನು ಪ್ರಾಬ್ಲಮ್ ಆಗಲ್ಲ, ಆ ಥರ ಹೇಳ್ಕೊಂಡು ಹೋದ್ರು. ಆ ಥರ ಎಲ್ಲ ಮಾತಾಡಬೇಡ, ಆಯ್ತು ನಮ್ಮೂರಿಗೆ ಹೋಗೋಣ, ನಾನು ಕೆಲ್ಸಕ್ಕೂ ಹೋಗಲ್ಲ, ಮನೇಲೇ ಇರ್ತೀನಿ ಅಂತ ಹೇಳ್ದು ಕರ್ಕೊಂಡೋಗಿ ಊಟ ಮಾಡಿಸ್ಬಿಟ್ಟು ನಾನೇ ಮಾಡಿಸ್ಬಿಟ್ಟು ನೀರು ತಗೊಂಬರೋಣ ಅಂತ ಒಂದು ಸೆಕೆಂಡಲ್ಲಿ ಹಿಂಗೆ ತಿರುಗಿದ್ದಷ್ಟೇ, ಒಂದೇ ಸೆಕೆಂಡಲ್ಲಿ ಹಿಂಗೆ ಹಿಂದೆ ಬಿದ್ದೋಗ್ಬಿಟ್ರು. ತಲೆಯೆಲ್ಲ ನೋಡಿ ಇದು ಒಡೆದೋಗಿದೆ ಈಗ, ಒಡೆದೋಗಿ ಯಾವಾಗ್ನಿಂದ ಜ್ಞಾನನೇ ಇಲ್ಲ ಅವ್ರಿಗೆ. ಆದರೆ ಎಚ್ಚರ ಐತೆ, ಬೇಕಂತ ಎದ್ದೇಳ್ತಾ ಇಲ್ಲ. ಹಾಂ, ಈ ಥರ ಇವಾಗ ಬಂದಮೇಲೆ ಬಸವೇಶ್ವರ ಸತ್ಯ ತುಂಬ ಇದೆ, ಅವ್ರದ್ದು ಪವಾಡ ತುಂಬ ಇದೆ, ಪರವಾಗಿಲ್ಲ, ತುಂಬಾ ಪವಾಡ ನಡೀತೈತೆ. ಹಾಂ, ಎಳೆದಾಡ್ಕೊಂಡು ಎತ್ಕೊಬಂದ್ರಿ. ಇವಾಗ ಅವ್ರ ಪವಾಡ ತುಂಬಾ ಇದೆ, ಚೆನ್ನಾಗಿ ಸತ್ಯನೂ ಇದೆ ಅವ್ರ ಹತ್ರ. ಹಾಂ, ನಡ್ಕೊಬಂದರು ಬರಬೇಕಾದ್ರೆ. ಅದೇ ಪವಾಡ ಚೆನ್ನಾಗಿದೆ, ಅವರು ಸತ್ಯ ಚೆನ್ನಾಗಿದೆ ಇಲ್ಲಿ. ನಾವಂತೂ ನಂಬಕ್ಕೆ ರೆಡಿ. ಹಾಂ, ಕನ್ನ ಕನ್ನಡದ ನಡೀತದೆ. ಹೋಗ್ಬೇಕಾದ್ರೆ ಹೇಳ್ಕೊಂಡು ಹೋಗಿದ್ರಿ, ಬರಬೇಕಾದ್ರೆ ಅವರೇ ನಡ್ಕೊಬಂದರು. ಪವಾಡ ಚೆನ್ನಾಗಿದೆ ಇಲ್ಲಿ.
ಈ ಕ್ಷೇತ್ರದಲ್ಲಿ ಭಾಳ ವಿಶೇಷವಾಗಿ ವೈಶಿಷ್ಟ್ಯತೆಯಿಂದ ಈ ಕಳಶ ಬರವಣಿಗೆ ನಡ್ಕೊ ಬಂದಿದೆ. ಭಕ್ತರು ಎಲ್ಲೋ ಇರ್ತಾರೆ, ಅಲ್ಲೇ ಮನಸ್ಸಲ್ಲೇ ಬೇಡ್ತಾರೆ, ಇಂಥ ಪ್ರಶ್ನೆಗಳನ್ನ ನಾವು ಕೇಳೋಕ್ಕೆ ಬರ್ತಾಯಿದ್ದೀವಿ, ಇದು ಅಲ್ಲಿ ಪ್ರಶ್ನೆ ಸಿಗ್ಬೋದಾ ನಮಗೆ, ಏನು ಕಳಶದಲ್ಲಿ ದೇವರು ಬರೆಯುತ್ತೆ ಅಂತ ಹೇಳ್ತಾರೆ, ನಾವು ಒಂದು ಸಲ ನೋಡೋಣ ಹೋಗಿ ಅಂತೇಳಿ ಎಷ್ಟೋ ಜನ ಪರೀಕ್ಷೆಗಳಿಗೂ ಬರ್ತಾರೆ ಇಲ್ಲಿ. ಅಂಥವ್ರಿಗೆ ಅಮ್ಮನವರು ಏನು ಬರೆದಿದ್ದಾರೋ ಅದನ್ನು ನಾವು ಹೇಳಿ ಅಮ್ಮನವರ ಅನುಗ್ರಹ ನಿಮಗಿರಲಿ ಅಂತ ಹೇಳಿ ಕಳಿಸಿದ್ದೀವಿ. ಅವ್ರು ಒಂದ್ಸಲ ಕೇಳೋ ತನಕ ಎಲ್ಲೋ ಚಿಂತನೆ ಮಾಡ್ಕೊಂಡು ಚರ್ಚೆ ಮಾಡ್ತಾ ಇರ್ತಾರೆ. ಒಂದ್ಸಲ ಕೇಳಿದ ತಕ್ಷಣವೇ ಆ ಭಕ್ತರು ಮತ್ತೊಮ್ಮೆ ಬರಬೇಕಾದ್ರೆ ಹತ್ತು ಜನನ ಜೊತೆಲಿ ಕರ್ಕೊಬರ್ತಾರೆ. ಈ ಕ್ಷೇತ್ರಕ್ಕೆ ಬರುವಂಥ ಭಕ್ತರಿಗೆ ಮಾರ್ಗಗಳು ಹೇಗಿರುತ್ತೆ ಅಂದರೆ, ಈ ಒಂದು ಗೂಗಲಲ್ಲಿ ವಿದ್ಯಾಚೌಡೇಶ್ವರಿ ಮಹಾಸಂಸ್ಥಾನ ಮಠ ಅಂತ ಅಂದ್ರೂ ಸಿಗುತ್ತೆ, ಮತ್ತು ವಿದ್ಯಾಚೌಡೇಶ್ವರಿ ಅಮ್ಮನವರ ದೇವಸ್ಥಾನ ಅಂದರೂ ಸಿಗುತ್ತೆ. ಈ ಕ್ಷೇತ್ರದಲ್ಲಿ ಎಲ್ಲ ವ್ಯವಸ್ಥೆ ಇದೆ. ಪ್ರಸಾದ ವ್ಯವಸ್ಥೆ, ಬೆಳಗ್ಗೆ ಉಪಹಾರ, ಮಧ್ಯಾಹ್ನ ಊಟ, ರಾತ್ರಿ ಉಪಹಾರ ಮತ್ತು ಊಟ, ಮತ್ತು ಕ್ಷೇತ್ರದಲ್ಲಿ ಉಳ್ಕೊಳ್ಳಿಕ್ಕೆ ಚಾಪೆ ಮತ್ತು ಹೊದಿಕೆಯನ್ನು ಒದ್ಕೊಳ್ಳುವಂಥ ಹೊದಿಕೆಯನ್ನು ಕೊಡ್ತೀವಿ. ಮತ್ತು ನಿತ್ಯ ಪ್ರಶ್ನೆ ಉತ್ತರಗಳು ಇರ್ತವೆ. ಪ್ರತಿ ಬುಧವಾರ ಬೆಂಗಳೂರು ಯಲಹಂಕ ಕೋಗಿಲ್ ಕ್ರಾಸಲ್ಲಿ ಇರ್ತೀವಿ. ಮತ್ತು ಕ್ಷೇತ್ರದಲ್ಲಿ ಅಮಾವಾಸ್ಯೆ ಪೌರ್ಣಮಿ ಪ್ರಶ್ನೆ ಇರಲ್ಲ. ಇನ್ನು ಮಿಕ್ಕಿದ ಎಲ್ಲ ದಿನ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಪ್ರಶ್ನೆ ಪ್ರಾರಂಭ ಆಗುತ್ತೆ. ಮಧ್ಯಾಹ್ನ ಸಂಜೆ ರಾತ್ರಿ ಆ ಸಮಯಗಳು ಭಕ್ತರು ಜಾಸ್ತಿ ಇದ್ದಾಗ ರಾತ್ರಿ ಗಂಟನೂ ತಗೊಂಡಿರ್ತೀವಿ. ಸಮಯ ನಿಗದಿ ಮಾಡಿರೋದು ಮಧ್ಯಾಹ್ನ ಹನ್ನೆರಡರಿಂದ ಸಂಜೆ ಐದೂವರೆ ಗಂಟ ಪ್ರಶ್ನಾಂತರಗಳು ನಡೀತಾ ಇರ್ತವೆ. ಅಂಥದ್ರೊಳಗೆ ಭಕ್ತರು ಬಂದು ನಿತ್ಯ ಕೇಳುವಂಥದ್ದು ವಾಡಿಕೆ ವಿಶೇಷವಾಗಿ ಈ ಸನ್ನಿಧಾನದಲ್ಲಿದೆ.